ನಾನಿಲ್ಲಿ ಚಕ್ಲಿ ಮಾಡೋದಕ್ಕೆ 2 ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಇದು ಸೊಸೈಟಿ ಅಕ್ಕಿ. ಹಾಗೆ 1.25 ಲೋಟ ಹುರ್ಗಡ್ಲೆ ತೊಗೊಂಡಿದ್ದೀನಿ ಚಿಕ್ಕ ಲೋಟದಲ್ಲಿ, ಅದು ಸ್ವಲ್ಪ ದೊಡ್ಡ ಲೋಟ. ಇದು ಒಂದು ಅರ್ಧ ಲೋಟದಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ, 1 ಲೋಟದಷ್ಟು ಉದ್ದಿನಕಾಳು, ಒಂದು ಹಾಫ್ ಲೋಟ ಸಬ್ಬಕ್ಕಿ, ಹಾಗೆ ಒಂದು ಹಾಫ್ ಲೋಟ ಅವಲಕ್ಕಿ. ಪೇಪರ್ ಅವಲಕ್ಕಿನೂ ತೊಗೊಳ್ಬೋದು, ಇಲ್ಲ ಅಂದರೆ ಒಂದು 8ರಿಂದ 10 ಒಣಮೆಣ್ಸಿನ್ಕಾಯಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಡಾಲ್ಡಾ ತೊಗೊಂಡಿದ್ದೀನಿ ಇಲ್ಲಿ. ಬೇಕಂದರೆ GRBನೂ ಸಹ ನೀವು ಬಳಸ್ಬೋದು. ಸೊ ಯಾವ ರೀತಿ ಮಾಡೋದು ಅಂತ ಸ್ಟಾರ್ಟ್ ಮಾಡೋಣ ವೀಡಿಯೋನ. ಮೊದಲಿಗೆ ಗ್ಯಾಸ್ ಆನ್ ಮಾಡಿಕೊಂಡು ಬಾಣಲಿ ಬಿಸಿ ಆದಮೇಲೆ ಸ್ವಲ್ಪ ಸ್ವಲ್ಪನೇ 2 ಸರ್ತಿ ಹಾಕ್ಕೊಳ್ತೀನಿ ನಾನು. ಅಕ್ಕಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ.
ಸ್ವಲ್ಪ ಕೆಂಪಗಾದ್ಮೇಲೆ ಅಕ್ಕಿನ ಈ ರೀತಿ ಒಂದು ಮಿಕ್ಸಿಂಗ್ ಬೌಲ್ಗೆ ನಾವೀಗ ಶಿಫ್ಟ್ ಮಾಡ್ಕೊಳ್ಳೋಣ. ಸೊ ಹುರಿದಂಥ ಎಲ್ಲ ಐಟಮ್ಸು ನಾನೀಗ ಇದೇ ಬೌಲ್ಗೆ ಹಾಕ್ಕೊಳ್ತೀನಿ. ಉಳಿದ ಅಕ್ಕಿಯನ್ನು ನಾನೀಗ ಸೆಕೆಂಡ್ ಟ್ರಿಪ್ಗೆ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ.
ನೋಡಿ, ಈ ರೀತಿ ಸ್ವಲ್ಪ ಕೆಂಪಗಾದರೆ ಸಾಕು, ತುಂಬ ಹೆವಿ ಫ್ರೈ ಮಾಡೋದು ಬೇಡ. ಸೊ ಇದನ್ನು ಸಹ ನಾನೀಗ ಇಲ್ಲಿಗೆ ಶಿಫ್ಟ್ ಮಾಡ್ಕೊಳ್ತೀನಿ. ಈಗ ಒಂದೊಂದೇ ಐಟಮ್ಸ್ನ ನಾವೀಗ ಹುರ್ಕೊಳ್ತಾ ಹೋಗೋಣ. ಚೆನ್ನಾಗಿ ಫ್ರೈ ಮಾಡಿದ್ರೆ 1 ಇಯರ್ ತನಕ ನೀವು ಇದನ್ನ ಸ್ಟೋರ್ ಮಾಡ್ಕೊಳ್ಬೋದು. ಬೇಕಾದಾಗ ಚಕ್ಲಿ ಬೇಕಂದಾಗ ಬಿಸಿ ಬಿಸಿ ಚಕ್ಲಿನ ನೀವು ಹಾಕ್ಕೊಂಡು ಎಣ್ಣೆಲಿ ಕರಿದು ತಿನ್ಬೋದು. ಇದನ್ನು ಸಹ ಈಗ ನಾನು ಇಲ್ಲಿಗೆ ಶಿಫ್ಟ್ ಮಾಡ್ಕೊಳ್ತೀನಿ. ನೆಕ್ಸ್ಟು ಉದ್ದಿನಕಾಳು.
ಎಲ್ಲ ಪದಾರ್ಥಗಳನ್ನು ಈ ರೀತಿ ಲೈಟಾಗಿ, ತುಂಬ ಅತಿಯಾಗಿ ಹುರಿಯೋದು ಬೇಡ, ಒಂದು ಘಮ ಬರೋ ತನಕ ನಾವು ಹುರಿದು ಪಕ್ಕಕ್ಕೆ ಇಟ್ಕೊಂಡ್ರೆ ಸಾಕು.
ಇದನ್ನು ಈಗ ನಾನೀಗ ಸಬ್ಬಕ್ಕಿ ತೊಗೊಂಡಿದ್ದೀನಿ.
ಸಬ್ಬಕ್ಕಿ ತುಂಬಾ ತಂಪು, ಹಾಗೆ ತುಂಬಾ ಹೆಲ್ದಿನೂ ಕೂಡ. ಚಕ್ಲಿಗೆ ಈ ಸಬ್ಬಕ್ಕಿ ಹಾಕೋದ್ರಿಂದ ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ.
ಈ ಐಟಮ್ಸ್ ಎಲ್ಲ ಆಪ್ಷನಲ್ಲು, ಕೆಲವೊಬ್ಬರು ಹಾಕೋದೇ ಇಲ್ಲ. ಇದು ಹಾಕೋದ್ರಿಂದ ತುಂಬಾ ತಂಪು ಬಾಡಿಗೆ, ನಮಗೆ ಎಕ್ಸೆಸ್ ಆಫ್ ಹೀಟೆಲ್ಲ ಕಡಿಮೆ ಆಗುತ್ತೆ.
ನೋಡಿ, ಸ್ವಲ್ಪ ಸೈಜೆಲ್ಲ ದಪ್ಪ ಆಗ್ತಾ ಇದೆ. ಇದನ್ನು ಸಹ ಈಗ ಹೆಸರು ಬೇಳೆಯನ್ನು ಹಾಕ್ಕೊಳ್ತಾ ಇದ್ದೀನಿ.
ಹೆಸರು ಬೇಳೆನೂ ಅಷ್ಟೇ ಬಾಡಿಗೆ ತುಂಬಾ ತಂಪು ಅಂತ ಹೇಳ್ಬೋದು. ಹಾಗಾಗಿ ಹೆಸರು ಬೇಳೆನೂ ನಾನಿಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ಕೆಲವೊಬ್ಬರು ಇದನ್ನು ಸಹ ಸ್ಕಿಪ್ ಮಾಡ್ತಾರೆ, ದಯವಿಟ್ಟು ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ.
ಲಾಸ್ಟಲ್ಲಿ ಅವಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಅವಲಕ್ಕಿ ಹಾಕೋದ್ರಿಂದ ಚಕ್ಲಿ ಎಲ್ಲ ತುಂಬಾ ಸ್ಮೂತಾಗಿರುತ್ತೆ, ಯಾವುದೇ ರೀತಿ ಎಣ್ಣೆಗೆ ಹಾಕಿದಾಗ ಬಿಡಿ ಬಿಡಿ ಆಗೋದಿಲ್ಲ. ಹಾಗಾಗಿ ಅವಲಕ್ಕಿನ ಹಾಕ್ಕೊಳ್ಳಿ. ಅವಲಕ್ಕಿನೂ ಅಷ್ಟೇ ಸ್ವಲ್ಪ ಬೆಚ್ಚಗಾದರೆ ಸಾಕು, ಏನು ತುಂಬ ರೋಸ್ಟ್ ಆಗುವಂಥದ್ದೇನು ಬೇಡ, ಇಷ್ಟಾದರೆ ಸಾಕು. ನೋಡಿ, ಚಟಪಟ ಅಂತ ಸೌಂಡ್ ಬರ್ತಾ ಇದೆ.
ಅವಲಕ್ಕಿನೂ ಸಹ ಕೆಲವೊಬ್ಬರು ಹಾಕೋದಿಲ್ಲ, ಹಾಕಿ ಒಂದ್ಸರಿ ಮಾಡಿ ನೋಡಿ ಯಾವ ರೀತಿ ಟೇಸ್ಟ್ ಬರುತ್ತೆ ಅಂತ. ತುಂಬಾ ಕ್ರಿಸ್ಪಿಯಾಗಿ ಸ್ಮೂತಾಗಿ ಬರುತ್ತೆ. ಹಾಗೆ ಇಲ್ಲಿ ಒಂದು 8ರಿಂದ 10 ನಾನಿಲ್ಲಿ ಒಣಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ. ಸೊ ಮಕ್ಕಳಿರೋ ಕಾರಣ ನಾನು ಸ್ವಲ್ಪ ಕಡಿಮೆನೇ ಬಳಸ್ತಾ ಇದ್ದೀನಿ. ಇದನ್ನು ಸಹ ಇದಕ್ಕೆ ಶಿಫ್ಟ್ ಮಾಡ್ಕೊಳ್ಳೋಣ.
ನಂತರ ಎಲ್ಲವನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನಾವು ಇದನ್ನ ಮಿಲ್ಲಿಗೆ ತೊಗೊಂಡೋಗಿ ಎಲ್ಲ ಹಿಟ್ಟು ಮಾಡಿಸ್ಕೊಳ್ಳೋಣ. ಬೇಕಂದರೆ ನೀವು ಮಿಕ್ಸಿ ಜಾರಲ್ಲೂ ಮಾಡ್ಕೊಳ್ಬೋದು. ಮಿಕ್ಸಿ ಜಾರಲ್ಲಿ ಅಷ್ಟು ಪರ್ಫೆಕ್ಟಾಗಿ ಬರೋದಿಲ್ಲ, ಹಾಗಾಗಿ ಮಿಲ್ಲು ಕೊಟ್ಟರೆ ತುಂಬಾ ನೈಸಾಗಿ ಚೆನ್ನಾಗಿ ಮಿಲ್ ಮಾಡಿಕೊಡ್ತಾರೆ. ಸ್ವಲ್ಪ ತಣ್ಣಗಾದಮೇಲೆ ನಾವು ಮಿಲ್ಲು ಕೊಟ್ಟು ಕಳ್ಸೋಣ.
ಸೊ ಈಗ ನಾನಿಲ್ಲಿ ಶಿಫ್ಟ್ ಮಾಡಿದ್ದೀನಿ, ಇದನ್ನು ಈಗ ಮಿಲ್ಲು ಕೊಟ್ಟು ಕಳಿಸ್ತೀನಿ.
ಸೊ ಈಗ ಮಿಲ್ ಮಾಡಿಸ್ಕೊಂಡು ಬಂದಿದ್ದಾರೆ. ನೀರನ್ನ ಕಾಯೋದಕ್ಕೆ ಇಟ್ಕೊಳ್ಳೋಣ.
ಈಗ ಡಾಲ್ಡಾ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಒಂದು 2 ಟೇಬಲ್ ಸ್ಪೂನಷ್ಟು ಸಾಲ್ಟ್ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಚೆನ್ನಾಗಿ ಕುದಿ ಬಂದ ಮೇಲೆ ಗ್ಯಾಸ್ ಆಫ್ ಮಾಡ್ಕೊಳ್ಳಿ.
ಮೊದಲಿಗೆ ಚಪಾತಿ ಹಿಟ್ಟು ಕಲಿಸ್ಕೊಳ್ಳೋಕ್ಕೆ ಈಗ ಒಂದು ದೊಡ್ಡ ಪ್ಲೇಟ್ನ ತಗೊಳ್ಳಿ. ಹಾಗೆ ಮಿಲ್ ಮಾಡಿಸಿರುವಂಥ ಹಿಟ್ಟನ್ನ ಹಾಕ್ಕೊಂಡು ಈಗ ಕಪ್ಪು ಎಳ್ಳು ಸ್ವಲ್ಪ ಸ್ವಲ್ಪ ಜೀರಿಗೆನ ಹಾಕ್ಕೊಂಡು ಎಲ್ಲವನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಕಡೆ ನೀಟಾಗಿ ಹೊಂದ್ಕೊಳ್ಬೇಕು. ಸೊ ನಂತರ ನಾವು ಕಾಯಿಸಿರುವಂಥ ಬಿಸಿನೀರನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಬಿಸಿ ಇರೋ ಕಾರಣ ನಾನು ಈ ರೀತಿ ಒಂದು ಅನ್ನದ ಕೈ ಸಹಾಯದಿಂದ ನಾನು ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಒಂದು ಹಿಟ್ಟು ಅದಕ್ಕೆ ಬಂದ ಮೇಲೆ ನೀವು ಸ್ವಲ್ಪ ತೇವನೋ ಅಥವಾ ಎಣ್ಣೆನೋ ಹಾಕ್ಕೊಂಡು ನೀವು ಕೈಯಿಂದನೂ ಸಹ ಮಿತ್ಕೊಳ್ಬೋದು. ಸೊ ಈ ರೀತಿ ಎಲ್ಲವನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಈ ರೀತಿ ಸ್ವಲ್ಪ ಬಿಸಿ ಆರಿದ ಮೇಲೆ ಕೈಯಿಂದ ನೀವು ಈ ರೀತಿ ಉಂಡೆನ ಮಾಡ್ಕೊಳ್ಳುವಂಥದ್ದು. ಕೈಗೆ ಸ್ವಲ್ಪ ತೇವನೋ ಎಣ್ಣೆ ಹಾಕ್ಕೊಳ್ಳೋದ್ರಿಂದ ಯಾವುದೇ ರೀತಿ ಬಿಸಿ ಜಾಸ್ತಿ ತಟ್ಟೋದಿಲ್ಲ. ನೀಟಾಗೆ ಹೊಂದಿಸ್ಕೊಳ್ಬೇಕಾಗತ್ತೆ. ಸೊ ಎಲ್ಲ ಹಿಟ್ಟು ಈ ರೀತಿ ಹೊಂದಿದ ಮೇಲೆ ಚೆನ್ನಾಗಿ ಈ ರೀತಿ ನೀವು ಹೊಂದಿಸ್ಕೊಳ್ಬೇಕು. ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಸ್ಮೂತಾಗಿರಲಿ, ತುಂಬ ಗಟ್ಟಿ ಮಾಡ್ಕೊಳ್ಬೇಡಿ. ಮುಟ್ಟು ನೋಡಿದ್ರೆ ಗೊತ್ತಾಗುತ್ತೆ. ಲಾಸ್ಟಲ್ಲಿ ಈ ರೀತಿ ಎಣ್ಣೆನ ಎಲ್ಲದಕ್ಕೂ ಸ್ಪ್ರೆಡ್ ಮಾಡಿ ಒಂದು ಬೌಲ್ನ ಅಥವಾ ಏನಾದರೂ ಅದಕ್ಕೆ ಮುಚ್ಚಿಡಿ ಒಂದು 10 ಮಿನಿಟ್ಸು. ನಂತರ ನೀವು ನೋಡ್ಬೋದು ತುಂಬಾ ಸಾಫ್ಟಾಗಿರುತ್ತೆ. ಈ ರೀತಿ ಚಕ್ಲಿದು ಪ್ಲೇಟ್ ತೊಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಸವರಿ ಆ ಬೌಲ್ ಒಳಗೂ ಎಣ್ಣೆ ಹಾಕಿ, ಯಾವುದೇ ರೀತಿ ಹಿಟ್ಟು ಕಚ್ಕೊಳ್ಳೋದಿಲ್ಲ. ಆಗ ಈ ರೀತಿ ಉಂಡೆ ಮಾಡಿಕೊಂಡು ಅದ್ರ ಒಳಗೆ ಪ್ರೆಸ್ ಮಾಡಿ. ಅದ್ರ ತುಂಬ ಆದರೆ ಸಾಕು, ಎಕ್ಸ್ಟ್ರಾ ಇದ್ದರೆ ನೀವು ಸ್ವಲ್ಪ ತೆಗೆದುಬಿಡ್ಬೋದು ಈ ರೀತಿ. ನಂತರ ಈಗ ಚಕ್ಲಿ ಹಿಟ್ಟಿನ ಜಾಲರಿನ ನೀವು ಅದಕ್ಕೆ ಫಿಕ್ಸ್ ಮಾಡಿ ಲಾಕ್ ಮಾಡ್ಕೊಳ್ಳಿ. ಸೊ ಈ ರೀತಿ ನ್ಯೂಸ್ ಪೇಪರ್ ಇಟ್ಕೊಂಡು ಈ ರೀತಿ ಚಕ್ಲಿಗಳನ್ನೆಲ್ಲ ಫಸ್ಟು ಮಾಡಿಟ್ಕೊಬಿಡಿ. ಆಗ ನಿಮಗೆ ಬೇಗನೆ ಎಣ್ಣೆ ಒಳಗೆ ಕರಿಯೋದಕ್ಕೆ ಈಸಿ ಆಗುತ್ತೆ. ಸೊ ನೋಡಿ ಎಷ್ಟು ಸ್ಮೂತಾಗಿ ಬರ್ತಾ ಇದೆ ಅಂತ. ಒಂದು ಚಕ್ಲಿ ಇದರಲ್ಲಿ ಒಂದು 8ರಿಂದ 10 ಮಾಡ್ಬೋದು, ದೊಡ್ಡ ಆದರೆ ಒಂದು 5ರಿಂದ 6 ಬರುತ್ತೆ. ಸೊ ಈ ರೀತಿ ನೀವು ಮಾಡ್ಕೊಬಿಟ್ರೆ ಫುಲ್ಲು ಈಸಿ ಆಗಿಬಿಡುತ್ತೆ, ಬೇಗ ಬೇಗನೆ ನಾವು ಚಕ್ಲಿನ ಮಾಡ್ಕೊಳ್ಬೋದು. ಸೊ ಇನ್ನೂ 2 ಟ್ರಿಪ್ ಆಗುತ್ತೆ. ಸೊ ಆಯುಷ್ ನಾನು ಹಾಕ್ತೀನಿ ಅಂತ ಹೇಳಿ ಹಾಕ್ತಾ ಇದ್ದಾನೆ.
ಅವನಿದೇ ಫಸ್ಟ್ ಟೈಮ್ ಚಕ್ಲಿನ ಹಾಕ್ತಾ ಇರೋದು. ಸೊ ಮಕ್ಳಿಗೂ ಒಂದು ಆಸೆ ಅಲ್ವಾ, ಏನೋ ಒಂಥರ ಹೊಸ ಹೊಸದನ್ನ ಕಲಿಯೋದಕ್ಕೆ ಇಷ್ಟಪಡ್ತಾರೆ. ಹಾಗಾಗಿ ಅವನು ಸಹ ಚಕ್ಲಿನ ಹಾಕ್ತಾ ಇದ್ದ. ಈ ರೀತಿ ಎಣ್ಣೆನ ಕಾಯಕ್ಕೆ ಇಟ್ಕೊಳ್ಳಿ. ಎಣ್ಣೆ ಕಾದಿದೆಯಾ ಇಲ್ವಾ ಅಂತ ಹೇಳಿ ಒಂದು ಸ್ವಲ್ಪ ಹಿಟ್ಟನ್ನ ತೊಗೊಂಡು ಅದರೊಳಗೆ ಹಾಕಿ ನೋಡಿ. ಎಣ್ಣೆ ಅದು ಬಂದರೆ ಕಾದಿದೆ ಅಂತ ಹೇಳಿ, ಇಲ್ಲ ಅಂದರೆ ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ. ಮೀಡಿಯಮ್ ಉರಿ ಇಟ್ಕೊಂಡು ನೀವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ಸೊ ಈಗ ನಿಧಾನವಾಗಿ ಚಕ್ಲಿನ ನೀವು ಟರ್ನ್ ಮಾಡ್ಕೊಳ್ಬೋದು. ಗೋಲ್ಡನ್ ಕಲರ್ ಬಂದರೆ ಚಕ್ಲಿ ಆಗಿದೆ ಅಂತ ಹೇಳಿ ತಿಳ್ಕೊಳ್ಳಿ. ಸೊ ಈಗ ಇದು ಆಗಿದೆ. ಎಲ್ಲ ಚಕ್ಲಿನೂ ಈ ರೀತಿ ಎಣ್ಣೆಲಿ ಹಾಕ್ಕೊಂಡು ನೀವು ಕರಿಬೋದು. ಜಾಸ್ತಿ ಎಣ್ಣೆ ಹಾಕ್ಕೊಂಡು ಒಂದು 8ರಿಂದ 10 ಸಹ ಬಿಡ್ತಾರೆ. ನಾನೀಗ ಒಬ್ಬಳೇ ಮಾಡ್ತಾ ಇರೋ ಕಾರಣ ನಾನು 2-3 ಹಾಕಿ ನಿಧಾನವಾಗೇ ಮಾಡ್ಕೊಳ್ತಾ ಇದ್ದೆ. ನೀವು ಅಷ್ಟೇ ಎಣ್ಣೆ ಹತ್ರ ಹುಷಾರಾಗಿರಿ. ಜಾಸ್ತಿ ಎಣ್ಣೆ ಹಾಕ್ಕೊಂಡಾಗ ಮಾಡೋದಕ್ಕೂ ಬೇಗ ಕಾದ್ಬಿಡುತ್ತೆ. ಹಾಗಾಗಿ ನಾನು ನಿಧಾನವಾಗಿ ಸ್ವಲ್ಪ ಎಣ್ಣೆಲೇ ಮಾಡ್ತಾಯಿದ್ದೆ. ಸೊ ಈ ರೀತಿ ಗೋಲ್ಡನ್ ಬ್ರೌನ್ ಬಂದರೆ ನೀವು ತೆಗೆದುಕೊಳ್ಬೋದು. ಸೊ ನಾನು ಈ ರೀತಿ ಚಕ್ಲಿಯನ್ನು ಕರೆದೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಕಲರೆಲ್ಲ. ಸೊ ಸ್ಟ್ರಕ್ಚರು ಅಷ್ಟೇ ತುಂಬಾ ಬ್ಯೂಟಿಫುಲ್ ಆಗಿದೆ. ನೀವು ಮನೇಲಿ ಒಂದ್ಸರಿ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, love you all and bye bye.